ನಿನಗೆ ನಾನು ಎಷ್ಟು ಹೇಳಿದರೂ ತಿಳಿಯಲಿಲ್ಲ. ಇವಳನ್ನು ಮಾತನಾಡಿಸಿ ಎಂಬ ನುಡಿಯನ್ನು ಮಾತ್ರ ನೀನು ಸೊಲ್ಲಿ ಸೊಲ್ಲಿಗೆ ಮರೆಯಲಿಲ್ಲವಲ್ಲ ಕಾಂತೆ.
ಕಾಂತ,
ಹಾಗಾದರೆ ಈ ಪಂಚವಟಿಗೆ ಬರುವ ನಾರಿಯ ಮಡಿಯಳನ್ನು ಸಂಚಲಾಕ್ಷಿಯನ್ನು ವಂಚನೆ ಇಲ್ಲದೆ ಮುಂಚಿತವಾಗಿ ವಿಚಾರ ಮಾಡುವೆನು ಸೀತೆ. ಈ ಪರ್ಣಶಾಲೆಯಲ್ಲಿ ಜಾಗ್ರತೆ.
ನಿನ್ನ ಇಷ್ಟದಂತೆ ಆಗಲಿ ಪ್ರಿಯ.
ತಿಳ್ಕೊಡ್ತೀ ಸ್ತ್ರೀಯಳೇ, ನೀನು ದಾರು? ನೀನು ಒಬ್ಬ ಸ್ತ್ರೀಯ ಅರಣ್ಯಕ್ಕೆ ಬಂದಿರ ಕಾರಣವೇನು? ಅದು ಯಾವ ಕಾರಣ?
ಸುಂದರ, ಹೇಳುವನು ಕೇಳು.
ಸ್ತ್ರೀಯಳೇ, ಚೆನ್ನಾಗಿ ಹೇಳು.
ಸುಂದರ, ಅಸಮವೀರನೇ ಸತಿಯ ತೇಜನೇ, ಅಸಮವೀರನೇ ಸತಿಯ ತೇಜನೇ, ಕಾನನ ವೀರ ಕಾರಣವೇನು ಕಮಲ ನಯನನೇ, ಕಮಲ ನಯನನೇ ವಿಷಯ ತಿಳಿಸು ಬೇಗನೆ, ಕಮಲ ನಯನನೇ ವಿಷಯ ತಿಳಿಸು ಬೇಗನೆ, ಅಸಮವೀರನೇ ಆ ಸಖಿಯ ತೇಜನೇ.
ಸ್ತ್ರೀಯಳೇ, ಸ್ತ್ರೀಯಳೇ,
ಜೊತೆಗಿಹಳೋ ನಿನ್ನಗೇನಾಗುವಳೋ ನಿನ್ನಗೇನಾಗುವಳೋ. ಸುಂದರ,
ಅವಳ ಗೊತ್ತು ನಿನಗೆ ತಕ್ಕ ಬೇಕು ಸ್ತ್ರೀಯಳೇ. ಸ್ತ್ರೀಯಳೇ,
ನಿನ್ನಗೇನಾಗುವಳೋ ಸುಂದರ,
ಸ್ತ್ರೀಯಳೇ,
ಇಂಥ ರೂಪ ಚೆನ್ನಿಗರ
ಅವಳ ಗೊತ್ತು ನಿನಗೆ ತಕ್ಕ ಬೇಕು ಸ್ತ್ರೀಯಳೇ.
ಅಸಮ ವೀರನೇ, ಅಸಮ ವೀರನೇ, ಸತಿಯ ತೇಜನೇ. ಮನುಜ ಕುಲ ತೇಜ ಮೋಹನಾಂಗಿ ಯಾರು?
ಸ್ತ್ರೀಯಳೇ, ಆ ಮೋಹನಾಗಿಯವರು ನಿನಗೆ ತಕ್ಕ ಬೇಕು ಸ್ತ್ರೀಯಳೇ.
ನಿಮ್ಮ ದೇಶ ಯಾವುದು? ಎಲ್ಲಿ ಕುಟೀರವನ್ನು ಕಟ್ಟಿಕೊಂಡಿರುವ ಕಾರಣವೇನು?
ಹಾ
ನಿನ್ನ ಹೆಸರೇನು ಸುಂದರ ನವಮೋಹನ ಚಂದಿರ?
ಹೇಳೆ ಸ್ತ್ರೀಯಳೇ, ಮೆಲ್ಲ ಮೆಲ್ಲನೆ ಉಲ್ಲಾಸದಿಂದ ನೀನು ದಾರಿಯಲ್ಲಿ ಕೇಳಿದೆಯಲ್ಲ, ನಿನ್ನ ಬಿಂಕದ ನುಡಿಗಳನ್ನು ಹೊರಡಿಸಿದೆಯಲ್ಲ. ಹಾಗಾದರೆ ಹೇಳುತ್ತೀನಿ ಕೇಳಿ ಎಮ್ಮಯ್ಯ ಗುತ್ತುಗಳಲ್ಲ.
ಚೆನ್ನಾಗಿ ಹೇಳ್ತಲ್ಲ.
ಇಲ್ಲಿಗೆ ಬಹುದೂರ, ಅಲ್ಲಿ ಕಾಣುವುದು ಆದಿ ಬಸವೇಶ್ವರನ ಗೋಪುರ. ಆ ಗೋಪುರಕ್ಕೆ ಒಡೆಯುವ ಎಲ್ಲ ದಶರಥನ ಶ್ರೀರಾಮಚಂದ್ರ. ಎಲೆಯ ಸ್ತ್ರೀಯರೇ, ಈ ಜಗತ್ತಿನೊಳಗೆ ಪ್ರಸಿದ್ಧದಿಂದ ಪರಿಶೋಭಿಸುವ ಅಯೋಧ್ಯಾಪುರವನ್ನು ಆಳುವ ದಶರಥನ ಗುಪ್ತದಲ್ಲಿ ಉದ್ಭವಿಸಿದ ಶ್ರೀರಾಮಚಂದ್ರನೆಂಬ ಕೋಪ ಪ್ರೀತಿ ಇಲ್ಲದೆ ಪಿತವಾಕ್ಯವನ್ನು ಶಿರಸವಹಿಸಿ ಅರಣ್ಯವನ್ನು ಸಂಚಾರಿಸಿ ಕಾಲವನ್ನು ಕಳೆಯುತ್ತಿರುವ ಈ ಇಕ್ಷಕುಲ ಪ್ರತೀಪ. ಈಕೆಯು ಜನಕರಾಯನ ಪುತ್ರಿಯು, ಈಕೆಯ ಸರಿಯೇ ಸೀತಾದೇವಿಯು, ಈ ವನಿತಾಮಣಿಯೇ ಎಲ್ಲ ಮೋಹನ ಸತಿಯು.
ಇರಬಹುದು ಇರಬಹುದು, ನೋಡಿದರೆ ಗೊತ್ತಾಗುವುದು.
ಎಲೆ ಸ್ತ್ರೀಯರೇ, ನೀನು ಓರ್ವರಲ್ಲಿ ಏತಕ್ಕೆ ಬಂದಿರುವಿ?
ಸುಂದರ
ಎಷ್ಟು ಆತರ ಪಟ್ಟು ಎನ್ನನ್ನು ಕೇಳುತ್ತೀಯಿ? ಚೆನ್ನಾಗಿ ಬಿತ್ತರಿಸಲಿಲ್ಲ ಸಂಗತಿ.
ರಾಮಚಂದ್ರ,
ಸ್ತ್ರೀಯಳೇ,
ನೀನು ಯಾರು? ಇಲ್ಲಿಗೆ ಬಂದ ಕಾರಣ ಏನೆಂದು ಕೇಳಿದೆಯಾ?
ಹೌದು ಸ್ತ್ರೀಯಳೇ,
ನನ್ನ ಹೆಸರೇನೆಂದು ನೋಡಿದೆಯಾ?
ಹೌದು ಸ್ತ್ರೀಯಳೇ.
ದಶರಥ ಸುತ ರಘುರಾಮ, ಎನ್ನ ಮದುವೆಯ ಮಾಡಿಕೊ ಶ್ರೀರಾಮ. ದಶರಥ ಸುತ ರಘುರಾಮ. ಸವಿಯೂಟ ಮಧುರ ಮೈ ಮಾತ ಸುಧೆಯ ಸವಿಯೂಟ ರಾಸಲೀಲೆಯ ಮಧುತೆಲ್ಲಾಟ.
ದಶರಥ ಸುತ ರಘುರಾಮ ನಿನ್ನ ಮದುವೆಯ ಮಾಡಿಕೊ ಶ್ರೀರಾಮ, ದಶರಥ ಸುತ ರಘು ರಾಮ. ಪುರುಷ ಕುಲಶೇಖರ,
ಸ್ತ್ರೀಯಳೇ,
ಇಲ್ಲಿಗೆ ಬಹುದೂರ ಆ ಲಂಕಾ ನಗರ.
ಹಾ
ಆ ನಗರದ ಅಧ್ಯಕ್ಷನೇ ರಾವಣಾಸುರ.
ಹಾ
ನಾನವನ ಸಹೋದರಿ, ನನ್ನ ಹೆಸರು ತ್ರಿಲೋಕ ಸುಂದರಿ.
ಹಾ
ಸುಂದರ, ಇಲ್ಲಿಯವರೆಗೂ ಸರ್ವ ದೇಶಾಂಗಗಳನ್ನು ತಿರುಗಿದೆನು, ಆದರೆ ನನ್ನ ಮನ ಒಪ್ಪುವ ಪುರುಷರೇ ನನಗೆ ದೊರೆಯಲಿಲ್ಲ.
ಸ್ತ್ರೀಯಳೇ, ಹಾ ಸ್ತ್ರೀಯಳೇ,
ಸುಂದರ, ಇನ್ನು ನನಗೆ ಮದುವೆಯಾಗಿಲ್ಲ.
ನಿನಗೆ ಮದುವೆ ಆಗಿಲ್ಲದೆ ನನಗೇನು ಬೇಕಾಗಿದೆ ಸ್ತ್ರೀಯಳೇ?
ಚಂದ್ರನಂತೆ ಹೊಳೆಯುವ ನಿನ್ನ ರೂಪ ನೋಡಿ ಮದನ ತಾಪ ತಡೆಯಲಾಗದೆ ನಿನ್ನನ್ನು ಕೂಡಬೇಕೆಂದು ಅಲ್ಲಿಂದ ಇಲ್ಲಿವರೆಗೂ ಬಂದೆನು.
ಹಾ
ನಿನ್ನ ಅಭಿಪ್ರಾಯ ತಿಳಿಸು ಸುಂದರ, ಸಹಿಸಲಾರೆ ಮನದ ಕಾಮಾತುರ.
ಎಲೆ ನಾರಿ, ರಾವಣಾಸುರನ ಸಹೋದರಿ, ನೀನು ಎಂಥ ವಯ್ಯಾರ ಸ್ತ್ರೀಯಳೇ. ಎಲೆ ಸ್ತ್ರೀಯಳೇ, ತಂದೆ ತಾಯಿಗಳಿಗೆ ಕೀರ್ತಿಯನ್ನು ತರತಕ್ಕಂತ ಮಗಳೇ, ಬೇಕಾಗಿದೆಯಾ ಎನ್ನ ಕೂಡ ನಿನ್ನೆಗೆ ರಗಳೇ.
ಹ್ಮ್
ಎಲೆ ಸ್ತ್ರೀಯಳೇ, ಕಾಮ ಭ್ರಾಂತಿಯನ್ನು ಬಿಡು, ಲೋಕದ ಮರ್ಯಾದೆಯನ್ನು ಕೊಡು, ಮುಂದೆ ಸುಖವಾಗುವುದು ನೋಡು.
ರಾಮಚಂದ್ರ. ಹೌದೇ
ಇಲ್ಲವಾದರೆ ಖಂಡಿತ ಬಂದು ಒದಗುವುದು ನಿನಗೆ ಕೇಡು. ಎಲೆ ಮಾಯದ ಎಣ್ಣೆ, ನಿನ್ನ ಅಣ್ಣನಾದ ರಾವಣಾಸುರನು ನಿನ್ನಿಗೆ ಬುದ್ಧಿಯನ್ನು ಹೇಳಲಿಲ್ಲವೇ?
ಪ್ರಿಯ?
ಅವನಿಗೆ ಸ್ವಲ್ಪವಾದರೂ ತಿಳಿಯಲಿಲ್ಲವೇ?
ಹೌದೇನು ಸುಂದರ?
ಲೇ ಸ್ತ್ರೀಯೇ,
ಪ್ರಿಯ
ಈಕೋ ಎಲ್ಲ ಹಸ್ತ ತೋರೆ ತಲಕ್ಷಣೆ ಒಲಿಯುವ ಪ್ರಕಾಶಮಾನವಾದ ಖಡ್ಗದಿಂದ ನಿನ್ನ ಕರ ಕಂದರವನ್ನು ಕಡಿದು ಬಿಡುತ್ತೀನಿ ನೋಡಿ. ನಾರಿ ಮಾತಿನ ಮಿಟಾರಿ, ಇಡೀ ತಡ ಮಾಡದಲ್ಲಿ ಲಂಕಾದ್ರಿಗೆ ದಾರಿ.
ಬೇಡ,
ಡ್ರೈವರ್ ವೀರೇಶ್ ದಾದಿಯವರು ರಾಮನ ಪಾತ್ರ ವಹಿಸುವಂತ ರಥಸ್ಥಾನ ಹೊಂದಿರುವುದು ಸ್ತ್ರೀಯರೇ,
ದ್ವಿತೀಯ ಪತ್ನಿಯನ್ನಾಗಿ ನನ್ನನ್ನು ಮಾಡಿಕೊಳ್ಳಬಾರದು.
ಅದು ಎಂದಿಗೂ ಸಾಧ್ಯವಾಗಲಾರದು ಸ್ತ್ರೀಯರೇ.
ಸುಂದರವಾದ ಹೆಣ್ಣು ಬಂದು ಕರೆದರೆ ಒಲ್ಲೆನೆನ್ನುವುದು ಪುರುಷರ ಲಕ್ಷಣವಲ್ಲ.
ಕಂಡ ಕಂಡ ಸ್ತ್ರೀಯರನ್ನು ಕಣ್ಣೆತ್ತಿ ನೋಡುವನಲ್ಲ ಈ ಶ್ರೀರಾಮಚಂದ್ರನು.
ಕಂಡ ಕಂಡ ಸ್ತ್ರೀಯರನ್ನು ಬೇಡ, ನನ್ನೊಬ್ಬಳನ್ನು ಮಾತ್ರ.
ಅದು ಎಂದಿಗೂ ಸಾಧ್ಯವಾಗಲಾರದು ಸ್ತ್ರೀಯರೇ.
ಶ್ರೀರಾಮನೇ, ರಘುರಾಮನೇ, ಶ್ರೀರಾಮನೇ, ರಘುರಾಮನೇ.